ಎಕ್ಸ್‌ಟ್ರಾ ಟೀ ಕಪ್ ಕೊಡದಿದ್ದಕ್ಕೆ ಹಿಗ್ಗಾಮುಗ್ಗಾ ಹಲ್ಲೆ. ಬೆಂಗಳೂರಿನ ಶೇಷಾದ್ರಿಪುರಂ ಕಾಫಿ ಶಾಪ್ ಬಳಿ ಈ ಘಟನೆ ನಡೆದಿರುವಂತಹದ್ದು. ಕಾಫಿ ಶಾಪ್ ಸಿಬ್ಬಂದಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಕಿಡಿಗೇಡಿಗಳು. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿದ್ದಾರೆ. ಶೇಷಾದ್ರಿಪುರಂನ ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಿ ಈ ಘಟನೆ ನಡೆದಿರುವಂತದ್ದು. ಕಾಫಿ ಶಾಪ್ ಸಿಬ್ಬಂದಿಗೆ ಹಿಗ್ಗಾಮುಗ್ಗಿಯ ಥಳಿಸಿದ್ದಾರೆ ಕಿಡಿಗೇಡಿಗಳು. ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿದ್ದಾರೆ. ನಾಲ್ವರು ವ್ಯಕ್ತಿಗಳಿಂದ ಹೋಟೆಲ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಲಾಗಿದೆ. ಮುಖಕ್ಕೆ ಗುದ್ದಿ, ಕೈಕಾಲಿನಿಂದ ಮತ್ತೆ ಹೊಟ್ಟೆಗೆ ಒದ್ದು ಹಲ್ಲೆಯನ್ನ ಮಾಡಿದ್ದಾರೆ. ಹಲ್ಲೆಯ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಾಫಿ ಕಪ್ ಎಕ್ಸ್ಟ್ರಾ ಕೊಡದಿದ್ದಕ್ಕೆ ಹಿಗ್ಗಾಮುಗ್ಗಾ ಥಳಿಸಿ ಹಲ್ಲೆಯನ್ನ ಮಾಡಿರುವಂತಹ ಘಟನೆ ಬೆಂಗಳೂರಿನ ಶೇಷಾದ್ರಿಪುರಂ ಕಾಫಿ ಶಾಪ್ನಲ್ಲಿ ನಡೆದಿದೆ. ಎಕ್ಸ್‌ಟ್ರಾ ಟೀ ಕಪ್ ಕೊಡದಿದ್ದಕ್ಕೆ ಹಿಗ್ಗಾಮುಗ್ಗೆ ಹಲ್ಲ ಹಲ್ಲೆ ಮಾಡಲಾಗಿದೆ. ಬೆಂಗಳೂರಿನ ಶೇಷಾದ್ರಿಪುರಂ ಕಾಫಿ ಶಾಪ್ ಬಳಿ ಈ ಘಟನೆ ನಡೆದಿದೆ. ಕಾಫಿ ಶಾಪ್ ಸಿಬ್ಬಂದಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಕಿಡಿಗೇಡಿಗಳು. ಗಮನಿಸ್ತಾ ಇರಬಹುದು ಸಿಸಿಟಿವಿ ದೃಶ್ಯಾವಳಿಯಲ್ಲಿ ಎಕ್ಸ್ಟ್ರಾ ಕಾಫಿ ಕಪ್ ಕೊಡದಿದ್ದಕ್ಕೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಕಾಫಿ ಶಾಪ್ನ ಸಿಬ್ಬಂದಿಗೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿದ್ದಾರೆ. ನಾಲ್ವರು ವ್ಯಕ್ತಿಗಳಿಂದ ಹೋಟೆಲ್ ಸಿಬ್ಬಂದಿ ಮೇಲೆ ಹಲ್ಲೆ. ಮುಖಕ್ಕೆ ಗುದ್ದಿದ್ದಾರೆ, ಕೈಕಾಲ್ಗೆ ಹೊಡೆದಿದ್ದಾರೆ, ಹೊಟ್ಟೆಗೆ ಒದ್ದು ಹಲ್ಲೆಯನ್ನ ಮಾಡಿದ್ದಾರೆ. ಹಲ್ಲೆಯ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬೆಂಗಳೂರಿನ ಶೇಷಾದ್ರಿಪುರಂ ಕಾಫಿ ಶಾಪ್ ಬಳಿ ಘಟನೆ ನಡೆದಿರುವಂತದ್ದು. ನೋಡಿ, ಅಲ್ಲಿ ನಾಲ್ಕು ಜನ ವ್ಯಕ್ತಿಗಳು ಕಾಫಿ ಕೊಡುವಂತಹ ವ್ಯಕ್ತಿಯ ಮೇಲೆ, ಹೋಟೆಲ್ ಸಿಬ್ಬಂದಿಯ ಮೇಲೆ ಹೀ ಯಾವ ರೀತಿಯಾದಂತಹ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲೂ ಯಾರೋ ಒಬ್ಬ ವ್ಯಕ್ತಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತಂದ್ರೆ ಆಗ ಕೂಡ ಅವನಿಗೂ ಕೂಡ ಇದೇ ರೀತಿಯಾದಂತಹ ಹಲ್ಲೆ ಮಾಡ್ತೀರಾ? ಒಂದೇ ಒಂದು ಎಕ್ಸ್ಟ್ರಾ ಕಾಫಿ ಕಪ್ ಕೊಡ್ಲಿಲ್ಲ ಅನ್ನೋ ಒಂದ್ ಕಾರಣಕ್ಕೆ ಈ ರೀತಿ ಹಿಗ್ಗಾಮುಗ್ಗಾ ಹಲ್ಲೆ ಮಾಡೋದು ಎಷ್ಟು ಸರಿ? ಆತನನ್ನ ಬಿಡಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ ಮತ್ತೊಬ್ಬ ಸಿಬ್ಬಂದಿ, ಹೋಟೆಲ್ನ ಸಿಬ್ಬಂದಿ. ಆದ್ರೂ ಕೂಡ ಜಗ್ಗಲ್ಲ. ಅಲ್ಲಿರುವಂತಹ ಜನರು ಕೂಡ ಆತನನ್ನ ರಕ್ಷಿಸೋದಕ್ಕೆ ಪ್ರಯತ್ನ ಪಡ್ತಾರೆ, ಆದ್ರೂ ಕೂಡ ಕೇಳಲ್ಲ. ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ತಾರೆ. ನೋಡಿ ಎಷ್ಟು ಜನ ಹಿಡಿದಿದ್ದಾರೆ ಆ ವ್ಯಕ್ತಿಯನ್ನ. ಹೊಡಿಬೇಡಪ್ಪ ಬಿಡು, ಹೋಗ್ಲಿ, ಏನೋ ಒಂದು ನಡೆದಿರುವಂತದ್ದು ಅಂತ. ಆದ್ರೂ ಕೂಡ ಒಂದೇ ಒಂದು ಟೀ ಕಪ್ ಎಕ್ಸ್ಟ್ರಾ ಕೊಡ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ರೀತಿ ಹಲ್ಲೆ ಮಾಡಿದ್ದಾರೆ. ಯಾವ ಮನಸ್ಥಿತಿಯಲ್ಲಿದ್ದಾರೆ ಅಂತ ಈಗಿನ ಜನರು. ಒಂದು ಟೀ ಕಪ್ ಎಕ್ಸ್ಟ್ರಾ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಹೊಡೆಯೋದಾ, ಈ ರೀತಿ ಹಲ್ಲೆ ಮಾಡೋದಾ, ಅವಾಚ್ಯ ಶಬ್ದಗಳಿಂದ ನಿಂದಿಸೋ ಕಾರಣ ಇತ್ತ ಅನ್ನೋದು.